ನಮ್ಮ ದಿನೇಶ್ ಗುಂಡೂರಾವ್ ಸರ್, AICC ಅಧ್ಯಕ್ಷ ರಾಜೇಶ್ ಅವರು ಇಬ್ಬರು ಸೇರಿ ನಮಗೆ ಸಪೋರ್ಟ್ ಮಾಡಿದ್ಗೆ ಭಾರಿ ನಮಗೆ ಸಂತೋಷ ಆಗುತ್ತೆ.
ಸರ್, ಎಷ್ಟು ಕಿಟ್ಗಳನ್ನ ಕೊಡ್ತಾ ಇರಿ ಸರ್?
ಈಗ ಈ ವರ್ಷ 5,000 ಕಿಟ್ಗಳು ಕೊಡ್ತೀವಿ.
ಏನೇನು ಸರ್ ಈ ಭಾಗದಲ್ಲಿ?
ಈ ಭಾಗದ ಜನತೆ ಯಾವತ್ತೂ ಸಾಹೇಬರಿಗೆ ಲೀಡ್ ಕೊಟ್ಟಿದ್ದೀವಿ. ನಮ್ಮ ಓಕಳಿಪುರ, ಸುಭಾಷ್ ನಗರ್ 2 ವಾರ್ಡ್ ಜನತೆ ಈ ಗಾಂಧಿನಗರಲ್ಲಿ ಯಾವಾಗೂ ಸಾಹೇಬ್ರನ್ನ ಕೈ ಬಿಟ್ಟಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರು ಯಾವಾಗ ಅಭ್ಯರ್ಥಿ ಆಗ್ತಾರೋ ಅವಾಗೆಲ್ಲ ನಾವು ಈ 2 ವಾರ್ಡ್ ಲೀಡ್ ಕೊಟ್ಟಿದ್ದೀವಿ. ಈಗ 2 ಎಲೆಕ್ಷನ್ ನಾವು ಉಸ್ತುವಾರಿ ತಗೊಂಡಿದ್ವಿ. ನಾವು ಫಸ್ಟ್ ಚಕ್ರವರ್ತಿ ಅವರು ಇದ್ರು, ಈಗ ನಾವು ಅವ್ರು ಇಲ್ಲ. ಈಗ ಅವರು ಇದ್ರು ಅವರ ಫೋಟೋ ಒಂದು ನಾವು ಆ ಒಂದು ಕಿಟ್ಟಲ್ಲಿ ಹಾಕಿದ್ದೀವಿ. ಅವ್ರನ್ನ ಯಾವತ್ತೂ ಮರ್ತಿಲ್ಲ. ಅದೇ ತರ ನಾವೆಲ್ಲರೂ ಸೇರಿ ಅವ್ರ ಸ್ನೇಹಿತರಾದ ಗಣೇಶನ ಅವರು, ಸಮಾಜ ಸೇವಕರು, ಮತ್ತೆ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರು, ಮತ್ತೆ ನಮ್ಮ ಶಿವಮೊಗ್ಗ ಅಭ್ಯರ್ಥಿಯಾದ ಶಾಂತನ ಬಂದವರೆ, ನಮ್ಗೆಲ್ಲರೂ ಅವ್ರ ಸಪೋರ್ಟ್ ಎಲ್ಲ ನಮ್ಗೆ ಯಾವತ್ತೂ ಇರ್ತದೆ. ಈ ಆಶೀರ್ವಾದ ಮೇಲೆ ನಾವು ಕೆಲಸ ಮಾಡ್ತೀವಿ.
ದಿನೇಶ್ ಗೌಡ ಮುಖ್ಯಮಂತ್ರಿ ಆಗಬೇಕು ಅಂತ ನಿಮ್ಮ ಅಭಿಮಾನಿಗಳು ಕೂಗಾಡ್ತಿದ್ರು.
ದಿನೇಶ್ ಗುಂಡೂರಾವ್ 6 ಬಾರಿ ಶಾಸಕರಾಗಿದ್ದಾರೆ ಗಾಂಧಿನಗರ ಕ್ಷೇತ್ರದಿಂದ, KPCC ಅಧ್ಯಕ್ಷರಾಗಿದ್ದಾರೆ, ಈಗ ಆರೋಗ್ಯ ಸಚಿವರಾಗಿದ್ದಾರೆ. ಮುಂದಕ್ಕೆ ಒಂದ್ ದಿವಸ ಅವರು ಖಂಡಿತ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ಯಾರ.
134ನೇ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವ ಇವತ್ತು. ಏನಿವತ್ತು ಯಾವಾಗಲೂ ಕೂಡ ಈ ಒಂದು ಸನ್ರೈಸ್ ಸರ್ಕಲ್ ಅಲ್ಲಿ ನಾನು ನೋಡಿದಾಗೆ ಚಕ್ರವರ್ತಿ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ ಬರ್ತಾ ಇದ್ರು ಬಡವರ ಪರವಾಗಿರ್ತಕ್ಕಂಥ. ಅದೇ ರೀತಿ ಇಲ್ಲಿರ್ತಕ್ಕಂಥ ಶಾಸಕರು ಕೂಡ ಅದನ್ನ ಇವತ್ತು ನಮ್ಮ ರಾಜು ಅವರು, SC ಘಟಕದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರು ರಾಜು ಅವರು ಕೂಡ ಅದನ್ನ ಅಳವಡಿಸ್ಕೊಂಡು ಬಂದಿದ್ದಾರೆ. ಬಡವರಿಗೆ ಯಾವತ್ತೂ ಕೂಡ ಸಹಾಯ ಮಾಡ್ತಕ್ಕಂಥದ್ದು ಈಗಾಗಲೇ ಅವರು ಮಾಡ್ತಾ ಇದ್ದಾರೆ. ನಾವು ನಮ್ಮ ಚಕ್ರವರ್ತಿಯವರ ಜೊತೆಯಲ್ಲಿ ಇವರು ಕಾರ್ಯಕ್ರಮಗಳು ಮಾಡ್ತಾ ಇದ್ರು. ಅದೇ ರೀತಿಯೂ ಕೂಡ ಇವತ್ತು ಅವರು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಶಾಸಕರು ಕೂಡ ಯಾವಾಗಲೂ ಅವ್ರನ್ನ ಇಲ್ಲಿರ್ತಕ್ಕಂಥ ಎಲ್ಲ ಬಡವರ ಪರವಾಗಿ ಇರ್ತಕ್ಕಂಥವ್ರು ಅಂಬೇಡ್ಕರ್ ಅವರ ಸಿದ್ಧಾಂತ ಮಾರ್ಗದರ್ಶನ ಅಳವಡಿಸ್ಕೊಂಡಿದ್ದಾರೆ. ಅವರಿಗೆ ಮುಂದಿನ ದಿವಸದಲ್ಲಿ ಶುಭವಾಗ್ಲಿ ಅಂತ ಹಾರೈಸ್ತೀನಿ. ಇವತ್ತು ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಬಂದಂತವರು ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯ ಹೇಳ್ತಾ ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನ, ಸಿದ್ಧಾಂತ, ಸಂವಿಧಾನ ನಾವ್ ಯಾವಾಗಲೂ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತೀನಿ.
ಅಂಬೇಡ್ಕರ್ ಜಯಂತಿ ಶುಭ 134ನೇ
ಅಂಬೇಡ್ಕರ್ ಜಯಂತಿ ಶುಭಾಶಯಗಳು.
134ನೇ ವರ್ಷ.
134ನೇ ವರ್ಷ ಅಂಬೇಡ್ಕರ್ ಹುಟ್ಟುಹಬ್ಬದ ಶುಭಾಶಯಗಳು. ಬಹಳ ಒಳ್ಳೆಯವರು ನಮ್ಮ ರಾಜು ಅವರು, ಬಹಳ ಒಳ್ಳೆಯವರು. ಜನರಿಗೆ ಬಹಳ ಒಳ್ಳೇದ್ ಮಾಡ್ತಾರೆ, ಜನಸೇವೆ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದು. ಸ್ಕಾಲರ್ಶಿಪ್ ಬೇಕಾದ್ರೆ ಸ್ಕಾಲರ್ಶಿಪ್ ಕೊಡಿಸ್ತಾರೆ, ಮೆಡಿಕಲ್ ಕೊಡಿಸ್ತಾರೆ, ಎಲ್ಲ ಎಲ್ಲ ಮಾಡ್ತಾರೆ.